ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿದ್ದು ಮಾತಾಡ್ತಾ ಇರೋದು ಜೆಸಿ ಗ್ರೂಪ್ ಡಾಟ್ ಕಾಮ್ ಇಂದ. ಸ್ನೇಹಿತರೆ, ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು ಇಷ್ಟೇ. ಯಾರೆಲ್ಲ ಫೇಲ್ ಆಗಿದ್ದೀರಾ tenth P U C, ಯಾರು ಸಹ ಟೆನ್ಷನ್ ಮಾಡ್ಕೊಂಬೇಡಿ, ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ನ ವಿಸಿಟ್ ಮಾಡಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ tenth P U fail ಆಗಿದ್ದೀರಾ ಅವರಿಗೆಲ್ಲರಿಗೂ ಸಹ ಜೂನ್ ಅಲ್ಲಿ ಕರೆಸ್ಪಾಂಡಿಂಗ್ ಆಗಿ ಎಕ್ಸಾಮ್ ಇದೆ. ನಮ್ದೇ ಆದಂತ ಕರೆಸ್ಪಾಂಡಿಂಗ್ ಕಾಲೇಜ್ ಇದೆ. ನಿಮ್ಗೆ ಪ್ರತಿಯೊಬ್ಬರಿಗೂ ಸಹ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ಸೋ ಜವಾಬ್ದಾರಿನ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ತಗೊಂಡಿದೆ ಅಂತ ಹೇಳ್ತಾ ಫ್ರೆಂಡ್ಸ್ ನಿಮ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದಕ್ಕೆ ಏಜ್ ಲಿಮಿಟ್ ಇಲ್ಲ. ಯಾರಿಗೆಲ್ಲ ಸರ್ಟಿಫಿಕೇಟ್ ಬೇಕು, ಯಾರಿಗೆಲ್ಲ ಎಕ್ಸಾಮ್ ಪಾಸ್ ಮಾಡ್ಕೊಂಡು ಡಿಗ್ರಿಗೆ ಹೋಗ್ಬೇಕು, ಪಿ ಯು ಸಿಗೆ ಹೋಗ್ಬೇಕು, ಪ್ರತಿಯೊಬ್ರು ಸಹ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ನ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ನಮ್ಮ ಟೀಮ್ ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ YouTube channel and Facebook, Instagram page ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ನ ವಿಸಿಟ್ ಮಾಡಿ. Thank you.